ಸೊ ಈ ಟಿಪ್ಸನ್ನ ಸ್ವಾಮಿಗಳೇ ತಿಳಿಸಿ.
ಅವರೇ ಹೇಳ್ತಾ ಇರೋದು.
ವಾವ್ ವಾವ್, ಅವ್ರ ಕಡೆಯಿಂದನೇ ಬಂದಿದ್ದು.
ಅವರೇ ಇದು ಮಾಡ್ತಾ ಇರೋದು. ಅವ್ರಿಗೆ ಅವ್ರು ಹೇಳಿದಕ್ಕೇ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ಯಾರನ್ನ ಏನನ್ನ ಕೇಳಿದ್ರೇ ಮಾತ್ರ ಇವ್ರು ಬಂದು ಆನ್ಸರ್ ಕೊಡೋದು.
ಹಾಂ,
ಇಲ್ಲಾಂದ್ರೆ ಸುಮ್ಮನೆ ಬಂದು ನೀನು ಅದು ಮಾಡ್ಕೊ, ನೀನು ಇದು ಮಾಡ್ಕೊ ಅಂತ ಇವ್ರು ಯಾರಿಗೂ ಬಂದು ಏನು ಹೇಳಕ್ಕೆ ಹೋಗಲ್ಲ.
ಓಕೆ. ಈಗ ಏನು ಕೊಟ್ಟಿದ್ದಾರೆ ಇದನ್ನು ಯಾರು ಬೇಕೋ ಮಾಡ್ಕೊಳ್ಳಿ.
ಯಾರು ಬೇಕಾದ್ರೂ ಲೇಡೀಸು ಜೆಂಟ್ಸ್ ಯಾರು ಬೇಕಾದ್ರೂ ಮಾಡ್ಕೊಂಡು ಟಕ್ ಅಂತ ಕ್ಲಿಯರ್ ಆಗುತ್ತೆ.
ಶನಿ ದೋಷಗಳು ಏನೇ ಇದ್ದರೂ ಅಲ್ಲಿಗೆ ಅದು 9 ವಾರ ಇದನ್ನು ಮಾಡಿದರೆ ಅದು ಕ್ಲಿಯರ್.
ಎರಡೂ ಇದು ಮಾಡ್ಕೊಬೇಕು. ಅರಳಿ ಕಟ್ಟಿದ್ದು ಪೂಜೆ ಮಾಡ್ಕೊಬೇಕು, ಇದು ಮಾಡ್ಕೊಬೇಕು.
ಸೊ ಇದೊಂದು ಅನ್ನದ ಉಂಡೆ ಮನೆ ಮೇಲೆ ಇಡಬೇಕು.
ಮನೆಯಲ್ಲಿ ಮೇಲೆ ಇಕ್ಬೇಕು, ಅಲ್ಲಿ ಸುತ್ತಾಕೊಂಬರ್ಬೇಕು 9 ಸುತ್ತು.
ಅದು ಇಟ್ಟಾದ ಮೇಲೆ ನೆಕ್ಸ್ಟ್ ಹೋಗಿ ಅರಳಿ ಕಟ್ಟೆ 9 ಸುತ್ತು ಸುತ್ತಬೇಕು.
ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ. nagaraj, ನೀವು ಶನೇಶ್ವರ ಸ್ವಾಮಿಗಳನ್ನ ಪೂಜೆ ಮಾಡ್ತೀರಾ.
ಹೌದು ಸರ್,
ಸೊ ಅವ್ರನ್ನ ಪೂಜೆ ಮಾಡೋದ್ರಿಂದ ಕೆಲವೊಬ್ಬೊಬ್ರಿಗೆ ಶನಿ ದೋಷ, ಶನಿ ಶಾಂತಿ ಮಾಡಿಸ್ಬೇಕು ಅಂತೆಲ್ಲ ಕೆಲವೊಂದಷ್ಟು ಹೇಳ್ತಾರೆ.
ಹೌದು ಸರ್,
ಶನೇಶ್ವರಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ತೊಂದರೆಗಳು, ಎಫೆಕ್ಟ್ಗಳು ಮನುಷ್ಯರಿಗಾಗಿರುತ್ತೆ.
ಆಗಿದೆ.
ಸೊ ನೀವು ಈ ಒಂದು ಶನಿ ದೋಷಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ಪರಿಹಾರ ಮಾರ್ಗಗಳನ್ನ ನಮ್ಮ ವೀಕ್ಷಕರಿಗೆ, ಯಾಕಂದರೆ ನೀವು ಅವರನ್ನೇ ಪೂಜೆ ಮಾಡೋದ್ರಿಂದ, ಸೊ ಅವ್ರ ಥ್ರೂ ನೀವೇನಾದರೂ ಪರಿಹಾರದ ಮಾರ್ಗಗಳನ್ನ, ಅಂಥ ಸಮಸ್ಯೆ ಇದ್ದವರು ಈ ಒಂದು ವಿಚಾರಗಳಲ್ಲಿ ಈ ಒಂದಷ್ಟು ಈ ಥರದ್ದು ಏನೋ ಒಂದು ಮಾಡ್ಕೊಳ್ಳಿ ಅಂತ ಏನಾದರೂ tips ಕೊಡಿ.
ಹೌದು ಸರ್, ಹೌದು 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 ಸರ್. tips ಅಂದರೆ ಸರ್, ಅವರು shaneswara swamy ಅಂದರೆ ಎಲ್ಲರೂ ಭಯ ಪಡ್ತಾರೆ.
ಹ್ಞೂ
ಭಯ ಪಡೋ ಅಂತ ಯಪ್ಪನೂ ಇದೇನಿಲ್ಲ.
ಹ್ಞೂ
ನಾನೇನಂತೇನ, ಯಪ್ಪ ಧರ್ಮಕರ್ತ, ಒಂದು ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ನಮ್ಮನ್ನು ಒಳ್ಳೆ ದಾರಿಗೆ ತಗೊಂಡೋಗಿ ಒಂದು ಬುದ್ಧಿಗೆ ಒಂದು ಜ್ಞಾನ ಕೊಟ್ಟು ಒಳ್ಳೆ ಸ್ಥಾನ ಒಳ್ಳೆ ಮಾನವ ಇದು ಕೊಡ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಕೆಲವ್ರು ಏನು ಮಾಡ್ತಾರೆ, ಯಪ್ಪ ಅವ್ರಿಗೆ ದೇವಸ್ಥಾನಕ್ಕೆ ಇದು ತಲೆ ಬಗ್ಸ್ಬಿಟ್ಟು ನಮಸ್ಕಾರ ಹಾಕ್ಬಾರ್ದು ಅಂತ ಕೆಲವ್ರು ಹೇಳ್ತಾರೆ.
ಹೌದು.
ಆಮೇಲೆ ಹಿಂದೆ ತಿರುಗಿ ನೋಡ್ದಿರ ಬರ್ಬೇಕಂತಾರೆ.
ಹ್ಞೂ ಹೇಳ್ತಾರೆ.
ಏನೇನೋ ಕೆಲವರು ಇದು ಮಾಡ್ತಾರೆ.
ಹ್ಞೂ
nagadosha ಇರಲಿ, ಈ shanidosha ಇರಲಿ, ಶನಿ ಕಾಟ ಇರಲಿ, ಯಾವುದೇ ಇರಲಿ,
ಹ್ಞೂ ಹ್ಞೂ ಹ್ಞೂ
ಎಂಜಿಲ್ ಮಾಡ್ದಿರೋದು ಪ್ಲೇಟು ಪಾತ್ರೆ ಅದರಲ್ಲಿ ಯಾವುದೂ ಇದು ಮಾಡಿರ್ಬಾರ್ದು.
ಹ್ಞೂ
ಅನ್ನ ಹೊಸ ಪಾತ್ರೆ ಒಂದು ಇಸ್ಕೊಂಡ್ಬಿಟ್ಟು, ಇಲ್ಲ ಮಣ್ಣಿನ ಪಾತ್ರೆನ ಇರಲಿ, ಇಲ್ಲ ಹೊಸ ಪಾತ್ರೆನ ಇರಲಿ, ಅದರಲ್ಲಿ ಅನ್ನ ಬೇಯಿಸ್ಕೊಬೇಕು.
ಹೊಸ ಪಾತ್ರೆ. ಹ್ಞೂ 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 ಓಕೆ.
ಉಪ್ಪು ಹಾಕ್ಬಾರ್ದು, ಏನೋ ಅದರಲ್ಲಿ ಉಪ್ಪು ಹಾಕ್ಬಾರ್ದು. ಅನ್ನದಲ್ಲಿ ಉಪ್ಪು ಹಾಕ್ದಿರ ಒಂದೇ ಒಂದು ಉಂಡೆ ಉಂಡೆ ಮಾಡ್ಕೊಬೇಕು.
ಹ್ಞೂ ಅನ್ನದ ಉಂಡೆ.
ಉಂಡೆ ಮಾಡಿಕೊಂಡು ಇಲ್ಲ ಒಂದನ್ನು ಮಾಡಲಿ, ಇಲ್ಲ ಮೂರನ್ನು ಮಾಡಲಿ, ಅದು ಮಾಡಿಕೊಂಡು ಎಲ್ಲನ ಕಾಗೆಗಳಿಗೆ ಎತ್ಕೊಂಡು ಇಕ್ಬೇಕು.
ಹ್ಞೂ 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 ಹ್ಞೂ
ಎಷ್ಟು 9 ವಾರ ಮಾಡಬೇಕು.
ಯಾವ ವಾರ? ಶನಿವಾರ.
ಶನಿವಾರ ಆಗಲಿ, ಇಲ್ಲಾಂದರೆ ಮಂಗಳವಾರ ಆಗಲಿ.
ಹ್ಞೂ ಹ್ಞೂ
ಮಂಗಳವಾರ ಮಾಡಿದ್ರು ಓಕೆ, ಇಲ್ಲ ಶನಿವಾರ ಮಾಡಿದ್ರು ಓಕೆ.
ಹ್ಞೂ ಹ್ಞೂ
ಅದು ಮಾಡಾದಮೇಲೆ ಅರಳಿ ಮರ ಬರುತ್ತಲ್ಲ, ಅರಳಿ ಮರ ಅಲ್ಲಿ ಹೋಗ್ಬಿಟ್ಟು 9 ಪ್ರದಕ್ಷಿಣೆ ಆಗಬೇಕು.
ಹ್ಞೂ ಅರಳಿ ಮರ. ಹ್ಞೂ 9 ಸುತ್ತು ಡೈಲಿ, ಅಂದರೆ 9 ವಾರನೂ.
9 ಸುತ್ತು ಸುತ್ತಬೇಕು 9 ವಾರನೂ. ಇದು ಯಾವಾಗ ಯಾವಾಗ ನೀವು ಇರ್ತೀರೋ ಆ ವಾರ ಹೋಗ್ಬಿಟ್ಟು ತಿರ್ಗಿ ನೀವು ಅದನ್ನು ಸುತ್ತಾಕೊಂಬರ್ಬೇಕು.
ಹ್ಞೂ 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 ಹ್ಞೂ
ಆವಾಗ ಏನಂತೆ, ಶಾಂತಿ ದೋಷ ಇರಲಿ, ಶಾಂತಿ ಕಾಟ ಇರಲಿ, ಏನೇ ಇರಲಿ ಸಂಪೂರ್ಣನೂ ಈ nagadosha ಇದ್ರೂ ಕ್ಲಿಯರ್ ಆಗುತ್ತೆ.
ಸೊ ಇದು ಶನಿ ದೋಷಗಳಿಗೆಲ್ಲದಕ್ಕೂ ಇದು ಪರಿಹಾರ, ಎಲ್ಲಿ ಬೇಕೋ ಮಾಡ್ಬೋದು ಇದನ್ನು.
ಎಲ್ಲದಕ್ಕೂ ಎಲ್ಲಿ ಬೇಕಾದರೂ ಅವ್ರು ಇರೋ ಜಾಗದಲ್ಲೇ ಮಾಡ್ಕೊಬೋದು.
nagadosha ಕೂಡ ಇದರಿಂದ ಸರಿ ಹೋಗುತ್ತೆ.
ಇದ್ರಲ್ಲಿ ಎರಡರಲ್ಲೂ ಸರೋಗ್ತೈತಿ.
ಅರೆ ಇದು ತಪ್ಪದಿರ ಮಾಡ್ಕೊಬೇಕು.
9 ವಾರ, 9 ವಾರ ಕಂಟಿನ್ಯೂ.
9 ವಾರ ಅವ್ರು ಕಂಟಿನ್ಯೂ ಮಾಡ್ಕೊಬೇಕು.
ಯಾವ ವಾರ ಶುರು ಮಾಡ್ತೀವೋ ಅದೇ ವಾರನ ಕಂಟಿನ್ಯೂ.
ಅದೇ ವಾರನೇ ಮಾಡ್ಕೊತಾರೆ. ಇಲ್ಲ ಶನಿವಾರ ಮಾಡ್ಬೋದು, ಇಲ್ಲ ಮಂಗಳವಾರ ಮಾಡ್ಕೊಬೋದು.
ಹ್ಞೂ.
ಲೇಡೀಸನ್ನು ಮಾಡ್ಬೋದು, ಜೆಂಟ್ಸನ್ನು ಮಾಡ್ಕೊಬೋದು, ಯಾರು ಬೇಕಾದ್ರೂ ಮಾಡ್ಕೊಬೋದು.
ಯಾರು ಬೇಕು? ಹ್ಞೂ ಹ್ಞೂ.
ಆ ಯಪ್ಪನ ಒಂದೊಂದು ದಿವಸನೇ ಒಂದೊಂದು ದಿವಸನೇ ನಿನಗೆಲ್ಲ ಏನು ಬೇಕಾದ್ರೂ ನಿನ್ಗೆ ಅನುಕೂಲ ಮಾಡಿಕೊಡ್ತಾನೆ.
ಸೊ ಸಮಸ್ಯೆಗಳು ಕ್ಲಿಯರ್ ಮಾಡಿ.
ಸಮಸ್ಯೆಗಳಿಗೆ ನೀನು ಎಲ್ಲೂ ಹೋಗೋದೇ ಬೇಕಾಗಿಲ್ಲ.
ಹ್ಞೂ ಹ್ಞೂ
ಇವಾಗ ಕೆಲವ್ರಿಗೆ ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಬ, ಇಲ್ಲೋಗಿ ಪೂಜೆ ಮಾಡಿಸ್ಕೊಂಬಂದು ಕಳಿಸ್ತಾರೆ.
ಹ್ಞೂ.
ನೀವು ಇದನ್ನು ನೀವು ಆರಾಮಾಗಿ ನೀವು ಮನೆಗಳಲ್ಲೇ ಮಾಡ್ಕೊಬೋದು ಈಸಿಯಾಗಿ.
ಈಸಿ, ಸಿಂಪಲ್ ಐತೆ.
ನೀವು ದುಡ್ಡು ಕಾಸು ನಿಮ್ಗೇನು ಖರ್ಚಿಲ್ಲ.
ಯಾವ ಯಾವ ಸಮಯ ಬೇಕೋ ಮಾಡ್ಕೋಬೇಕಾ?
ಯಾವ ಸಮಯ ಬೆಳಗ್ಗೆನೇ ಮಾಡ್ಕೊಂಡು, ಬೆಳಗ್ಗೆ ಟೈಮ್ ಮಾಡ್ಕೊಂಡ್ರೆ ಬೆಸ್ಟು.
ಅಂದರೆ ಊಟ ಮಾಡೋಕ್ಕೂ ಮೊದಲು ಮಾಡ್ಕೊಬೇಕಾ?
ಹಾಂ, ಆಲ್ ಔಟ್ ಟೈಮ್ ಮಾಡ್ಕೊಬೇಕು ಅವರು.
ಹ್ಞೂ ಹ್ಞೂ ಹ್ಞೂ
ಬೆಳಗ್ಗೆನೇ ಹೋಗ್ಬಿಟ್ಟು ಅವ್ರು ಕ್ಲೀನಾಗಿ ಸ್ನಾನ ಮಾಡಿಕೊಂಡು, ಒಳ್ಳೆ ಪಾತ್ರೆಲ್ಲ ಇದು ಮಾಡಿಕೊಂಡು, ಎಲ್ಲ ಶುದ್ಧಿ ಮಾಡಿಕೊಂಡು,
ಹ್ಞೂ ಹ್ಞೂ. ಸೊ ಹೊಸ ಪಾತ್ರೆ ಪ್ರತಿ ಸರಿ ಬೇಕಾ, ಇಲ್ಲ ಒಂದು ಸರಿ ತಂದರೆ ಅದನ್ನು ಕಂಟಿನ್ಯೂ ಅದು ಪೂಜೆಗೋಸ್ಕರನೇ ಮಡಗಿಬಿಡ್ಬೇಕಾ ಪಾತ್ರೆ?
ಇಲ್ಲ ಒಂದೇ ಇರಲಿ, ಒಂದೇ ಇರಲಿ, ಒಂದೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಅದು ಸಪ್ರೇಟಾಗಿ ಇಟ್ಕೊಂಡು ಅದರಲ್ಲಿ ಬೇರೆ ಏನು ಇದು ಮಾಡ್ಕೊಳಕ್ಕೆ ಹೋಗ್ಬಾರ್ದು.
ಓಕೆ. ಹ್ಞೂ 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 ಹ್ಞೂ.
ಉಪ್ಪು ಗಿಪ್ಪೆಲ್ಲ ಏನು ಹಾಕೊಂಬಾರ್ದು.
ಅನ್ನ ಮಾತ್ರ ಬೇಯಿಸ್ಬೇಕು.
ಅನ್ನ ಮಾತ್ರ ಬೇಯಿಸ್ಕೊಂಡು ಕ್ಲೀನಾಗಿ ಒಂದು ಉಂಡೆ ಮಾಡ್ಕೊಬೇಕು.
ಹ್ಞೂ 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 ಹ್ಞೂ.
ಅನ್ನದ ಉಂಡೆ ಮಾಡಿಕೊಂಡು ಒಂದು ಎಲೆ ಗಿಲೆ ಇಕ್ಬಿಟ್ಟು, ನೋಡಪ್ಪ ಇದು ನಿನಗೆ ಇದು ಸ್ವೀಕರಿಸ್ತಾ ಇದ್ದರೆ ನಿನಗೊಂದು ಇದು ಮಾಡ್ತೀರಂತ.
ಎಲ್ಲಿ ಇಡೋದು ಇದನ್ನು?
ಹಾಂ, ಎಲ್ಲಿ ಬೇಕಾದ್ರೂ ನಿಮ್ಮ ಮನೆ ಮೇಲೆ ಇಟ್ಕೊಬೋದು, ಮನೆ ಮೇಲೆ ಇಟ್ಕೊಬೋದು.
ಎಲ್ಲಿ ಬೇಕು ಇಡೋದಾ? ಓಕೆ. ಹ್ಞೂ ಹ್ಞೂ ಹ್ಞೂ
ಮನೆ ಮೇಲೆ ಇಟ್ಕೊಂಡು ಅದು ತಿಂದೈತಲ್ಲ ಅಂತ ಹೇಳ್ಬಿಟ್ಟು ನೀವು ಒಂದು ಅಬ್ಸರ್ವ್ ಮಾಡ್ಕೊಬೋದು.
ಹ್ಞೂ.
ನೀವು ಮನಸ್ಫೂರ್ತಿಯಾಗಿ ಅದಕ್ಕೆ ಅಂತಲೇ ಇಕ್ಬೇಕು. ಕೆಲವು ಅವು ಇವೆಲ್ಲ ತಿನ್ನೋಕೆ ಬಂದ್ಬಿಡ್ತವೆ,
ಹಾಂ, ತಿನ್ನುತ್ತೋ ಬಿಡುತ್ತೋ ಅಲ್ಲ, ಅದು ತಿನ್ನುತ್ತೋ ಬಿಡುತ್ತೋ ಅದನ್ನು ಅಬ್ಸರ್ವ್ ಮಾಡೋದೇನು ಬೇಕಿಲ್ಲ, ಇಟ್ಬಿಟ್ಟು ಬರ್ತಾರೋದು ಅವ್ರಿಗೆ ಅಂತ ತಲುಪಿಸ್ಬೇಕು.
ಬರ್ತಾ ಇರ್ಬೋದು. ಆದರೆ ನೀವು ಅದನ್ನು ಅವ್ರಿಗೆ ಅಂತ ಇಕ್ಕಿದ್ರೆ ಅದು ಬೇರೆ ಯಾವುದು ಮುಟ್ಟಕ್ಕೆ ಕೊಡಲ್ಲ ಅವರು.
ಹಾಂ ಹಾಂ, ಕಾಗೆಗಳಿಗೆ.
ಆ ಥರ ಇರ್ತೈತಿ. ಕಾಗೆಗಳಿಗೆ ಇಕ್ಬೇಕು.
Okay okay, super. ಇದೊಂದು ಒಳ್ಳೆ tips.
ಹ್ಞೂ
ಸೊ ಈ ಟಿಪ್ಸನ್ನ ಸ್ವಾಮಿಗಳೇ ತಿಳಿಸಿ.
ಹ್ಞೂ ಅವರೇ ಹೇಳ್ತಾ ಇರೋದು.
ವಾವ್ ವಾವ್, ಅವ್ರ ಕಡೆಯಿಂದನೇ ಬಂದಿದ್ದು.
ಹ್ಞೂ, ಅವರೇ ಇದು ಮಾಡ್ತಾ ಇರೋದು. ಅವ್ರಿಗೆ ಅವ್ರು ಹೇಳಿದಕ್ಕೇ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ಯಾರನ್ನ ಏನನ್ನ ಕೇಳಿದ್ರೇ ಮಾತ್ರ ಇವ್ರು ಬಂದು ಆನ್ಸರ್ ಕೊಡೋದು.
ಹಾಂ ಹಾಂ,
ಇಲ್ಲಾಂದ್ರೆ ಸುಮ್ಮನೆ ಬಂದು ನೀನು ಅದು ಮಾಡ್ಕೊ, ನೀನು ಇದು ಮಾಡ್ಕೊ ಅಂತ ಇವ್ರು ಯಾರಿಗೂ ಬಂದು ಏನು ಹೇಳಕ್ಕೆ ಹೋಗಲ್ಲ.
ಓಕೆ. ಈಗ ಏನು ಕೊಟ್ಟಿದ್ದಾರೆ ಇದನ್ನು ಯಾರು ಬೇಕೋ ಮಾಡ್ಕೊಳ್ಳಿ.
ಯಾರು ಬೇಕಾದ್ರೂ ಲೇಡೀಸು ಜೆಂಟ್ಸ್ ಯಾರು ಬೇಕಾದ್ರೂ ಮಾಡ್ಕೊಂಡು ಟಕ್ ಅಂತ ಕ್ಲಿಯರ್ ಆಗುತ್ತೆ.
ಶನಿ ದೋಷಗಳು ಏನೇ ಇದ್ದರೂ ಅಲ್ಲಿಗೆ ಅದು 9 ವಾರ ಇದನ್ನು ಮಾಡಿದರೆ ಅದು ಕ್ಲಿಯರ್.
ಹ್ಞೂ, ಎರಡೂ ಇದು ಮಾಡ್ಕೊಬೇಕು. ಅರಳಿ ಕಟ್ಟೆದು ಪೂಜೆ ಮಾಡ್ಕೊಬೇಕು, ಇದು ಮಾಡ್ಕೊಬೇಕು.
ಹ್ಞೂ. ಸೊ ಇದೊಂದು ಅನ್ನದ ಉಂಡೆ ಮನೆ ಮೇಲೆ ಇಡಬೇಕು.
ಮನೇಲಿ ಮೇಲೆ ಇಕ್ಬೇಕು, ಅಲ್ಲಿ ಸುತ್ತಾಕೊಂಬರ್ಬೇಕು 9 ಸುತ್ತು.
ಅದು ಇಟ್ಟಾದ ಮೇಲೆ ನೆಕ್ಸ್ಟ್ ಹೋಗಿ ಅರಳಿ ಕಟ್ಟೆ 9 ಸುತ್ತು ಸುತ್ತಬೇಕು
ಇಲ್ಲ ಬೇಕಾದ್ರೆ ಹಾಲು ಎತ್ಕೊಂಡು ಹೋಗಿ ಒಂದು ಗ್ಲಾಸ್ ಹಾಲು ಹಾಕ್ಬೋದು ನಾಗರಕಲ್ಗಲ್ಲ, ಇದಕ್ಕೆ ಅರಳಿ ಕಟ್ಟೆಗೆ ಮರ ಇರ್ತೈತಲ್ಲ, ಹಾಂ, ಮರಕ್ಕೆ ಎತ್ಕೊಂಡು ಹಾಲು ಸ್ವಲ್ಪ ಎತ್ಕೊಂಡು ಹಾಕ್ಬಿಟ್ಟು ಬರ್ಬೋದು.
ನಾಗರ್ಕಲ್ ಮೇಲೆ. ಹಾಂ, ಅರಳಿ ಕಟ್ಟೆಗೆ, ಅರಳಿ ಮರಕ್ಕೆ ಹಾಕ್ಬೋದಾ? ಹಾಂ ಹಾಂ, 9 ಸುತ್ತು ಸುತ್ತಕ್ಕಾಗಿಲ್ಲ ಅಂದರೆ.
ಹಾಂ ಹೌದು, ಹಾಕ್ಬಿಟ್ಟು 9 ಸುತ್ತು ಸುತ್ತಿದ ಮೇಲೆ ಮೊಣಕಾಲ ಮೇಲೆ ಕಾಲು ಹಾಕ್ಕೊಂಡು ಕುತ್ಕೊಂಡು ಅವ್ರಿಗೊಂದು ಗ್ಲಾಸೆಲ್ಲ ಇಟ್ಕೊಂಡು ಈ ಥರ ಅವ್ರು ಉಯ್ಬೇಕು.
ಹ್ಞೂ, ಅಂದರೆ 9 ಸುತ್ತು ಸುತ್ತಿ ಆದಮೇಲೆ.
ಆದ್ಮೇಲೆ ಅವ್ರ ಮನಸ್ಸಲ್ಲಿರೋ ಕಷ್ಟಗಳೆಲ್ಲ ಇದು ಮಾಡಿದ್ರೆ ಈ ಕಡೆ ಈ ಅಪ್ಪಂದು ಕ್ಲಿಯರ್ ಆಗುತ್ತೆ, ಆ ಕಡೆ ಮಹಾವಿಷ್ಣು ಬಂದು ಇವ್ರಿಗೆ ಆಶೀರ್ವಾದ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ. Super super.
ಯಾಕಂದ್ರೆ ಮಹಾವಿಷ್ಣು ಬಂದು ಆ ಮರದಲ್ಲಿ ವಾಸ ಇರ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ. ಅರಳಿ ಮರದಲ್ಲಿ.
ಆವಾಗ ಅವರಿಬ್ಬರು ಸೇರಿ ನಿನ್ಗೇನು ಕೊಡಬೇಕು, ಶಾಂತಿ ರೀತಿಯಲ್ಲಿ ಕೊಟ್ಟು ನಿನ್ಗೆ ಹಣಕಾಸು ಇರಲಿ, ಇನ್ನೊಂದು ತೊಂದರೆ ಏನೇ ಇದ್ರೂ ನಿಮಗೆಲ್ಲನೂ ಸೇರಿಸಿ ಒಳ್ಳೆಯ ದಾರಿ ಕೊಡ್ತಾರೆ ಅವರು.
ಹ್ಞೂ ಹ್ಞೂ. ತುಂಬ ಬೆಸ್ಟು ಸುಪೀರಿಯರ್ tips ಇದು.
ಹ್ಞೂ
ಯಾಕಂದರೆ ಇದನ್ನು ಡೈರೆಕ್ಟು shaneswara swamyಗಳೇ ತಿಳಿಸಿರೋ ಒಂದು ವಿಚಾರ.
ಅವರು nagaraj ಅವ್ರ ಮುಖಾಂತರ ಈ ಒಂದು tips ನಾನು ಕೇಳಿದ್ದೆ. ಯಾಕಂದರೆ ನೀವು ಶನೇಶ್ವರ ಸ್ವಾಮಿಗಳನ್ನೇ ಪೂಜೆ ಮಾಡ್ತೀರ, ಅವ್ರ ಕಡೆಯಿಂದ ಅವ್ರದ್ದೇ ಒಂದು ಶನಿ ದೋಷಗಳಿಗೆ ಸಂಬಂಧಪಟ್ಟಂತೆ ಒಂದು ಪರಿಹಾರದ ಮಾರ್ಗ ನೀವು ತಿಳಿಸ್ಬೇಕು ಅಂತ ನಾನು ಕೇಳಿದ್ದಕ್ಕೆ ಅವರು ಈ ಒಂದು ಬೆಸ್ಟ್ ಸುಪೀರಿಯರ್ tips ಕೊಟ್ಟವ್ರೆ. ಸೊ ಇದನ್ನು ಎಲ್ಲರೂ ಬಳಸ್ಕೊಳ್ಳಿ. ಅದು ಎಂಥದ್ದೇ ನಿಮ್ಮದು ಶನೇಶ್ವರ ಸ್ವಾಮಿಗೆ ಸಂಬಂಧಪಟ್ಟಿದ್ದ ಸಮಸ್ಯೆ ಇದ್ದರೆ ಅದನ್ನು ಕ್ಲಿಯರ್ ಮಾಡ್ತಾರೆ. ಅದಾದಮೇಲೆ nagadosha ಗಳು ಕ್ಲಿಯರ್ ಆಗುತ್ತೆ ಅದ್ರ ಜೊತೆಯಲ್ಲೇ. ಸೊ ಇದನ್ನು ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ. ಈ ವಿಡಿಯೋ ವೈರಲ್ ಆದರೆ ಎಷ್ಟೋ ಜನಕ್ಕೆ ಇದು ಹೆಲ್ಪ್ ಆಗುತ್ತೆ. ಸೊ ಇದನ್ನು ನಾನು ಕೇಳ್ಕೊತೀನಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ nagaraj ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ಸರಿ.